Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಇದೊಂದು ಸಿಂಪಲ್ ಸಿಂಪಲ್ ಟಿಪ್ಸ್ ಅಂತ ಬೇಕಾದರೂ ಅನ್ಕೋಬೋದು, ಸಿಂಪಲ್ ತಂತ್ರ ಅಂತ ಬೇಕಾದರೂ ಅನ್ಕೋಬೋದು. ಸ್ನೇಹಿತರೆ, ನೀವು ತುಂಬ ಜನ ದುಡ್ಡಿನ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ನಿಮ್ಮ ಜೀವನದಲ್ಲಿ ದುಡ್ಡಿನ ಸಮಸ್ಯೆ ಸಾಕಷ್ಟಿದ್ರೆ, ಸಾಲಗಳು ಜಾಸ್ತಿ ಇದ್ದರೆ, ಅಂಥ ಸಮಸ್ಯೆಗಳಿಗೋಸ್ಕರ ಇದನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ಖಂಡಿತವಾಗ್ಲೂ ಇದನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ನೀವು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಸರಿನಾ? ಯಾವ್ಯಾವ ಸಮಸ್ಯೆಗೆ ಇದನ್ನು ನೀವು ಉಪಯೋಗಿಸ್ಬೋದು ಅಂತಂದರೆ, ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ದುಡ್ಡಿನ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ, ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ, ಹಾಗಿದ್ದಾಗ ನೀವು ಈ ತಂತ್ರವನ್ನು ಮಾಡ್ಬೋದು. ನೀವು ನಿಮ್ಮ ಜೀವನದಲ್ಲಿ ತುಂಬಾ ಸಾಲ ಮಾಡಿರ್ತೀರ, ಆ ಸಾಲಗಳನ್ನು ತೀರ್ಸೋಕೆ ಆಗ್ತಾ ಇಲ್ಲ, ಆ ಸಮಯದಲ್ಲೂ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಹೊಸ ಹೊಸ ಬಿಸ್ನೆಸ್ಗಳು, ಉದ್ಯೋಗ ಅವಕಾಶಗಳು ಕೈಗೆ ಸಿಗ್ತಾ ಇಲ್ಲ ಅಂತಂದಾಗ ನೀವು ಮಾಡ್ಬೋದು. ನಿಮ್ಮ ವ್ಯಾಪಾರದಲ್ಲಿ ಅಧಿಕವಾಗಿ ನಷ್ಟ ಅನುಭವಿಸ್ತಾ ಇದ್ದರೆ ಖಂಡಿತ ನೀವು ಇದನ್ನು ಮಾಡ್ಬೋದು. ನಿಮ್ಮ ವ್ಯಾಪಾರದ ಲಾಭಕ್ಕಾಗಿ ನೀವು ಇದನ್ನು ಮಾಡ್ಬೋದು. ನಿಮ್ಮ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಕಷ್ಟಗಳು ಜಾಸ್ತಿ ಇತ್ತು ಅಂತಂದಾಗ ನೀವು ಇದನ್ನು ನಿಮ್ಮ ಮನೆಯಲ್ಲಿ ಮಾಡ್ಬೋದು. ಸ್ನೇಹಿತರೆ, ಇದು ಶುದ್ಧ ತಂತ್ರ, ಶುದ್ಧ ಶಕ್ತಿಯ ತಂತ್ರ. ತಾಯಿ ಲಕ್ಷ್ಮೀ ದೇವಿಯನ್ನು ನೀವು ಇದರಲ್ಲಿ ಪೂಜಿಸ್ತೀರಾ. ಸ್ನೇಹಿತರೆ, ಇದನ್ನು ನೀವು ಪೂಜಿಸೋದ್ರಿಂದ ಶುದ್ಧ ಶಕ್ತಿ ಲಕ್ಷ್ಮೀ ಚಕ್ರವನ್ನು ನೀವು ಸ್ಥಾಪನೆ ಮಾಡ್ದಂಗೆ ಆಗುತ್ತೆ ನಿಮ್ಮ ಮನೆಯಲ್ಲಿ. ನಿಮ್ಮ ಜೀವನದಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ಖಂಡಿತ ನಿವಾರಣೆ ಆಗ್ತವೆ. ಸ್ನೇಹಿತರೆ, ಇದು ಎಷ್ಟು ಪವರ್ಫುಲ್ ಇದೆ ಅಂದರೆ, ನೀವು ಇದು ಸಣ್ಣದೇ ಕೆಲಸ ಅಷ್ಟೇ, ಜಾಸ್ತಿ ರಿಸ್ಕ್ ತಗೊಂಡು ತಂತ್ರ ಮಾಡಬೇಕು ಅಂತ ಏನೂ ಇಲ್ಲ. ಈ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಎಷ್ಟು ಗಂಟೆಗೆ ಹೇಳಬೇಕು, ಎಲ್ಲವನ್ನು ಡೀಟೇಲಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ನೀವಿನ್ನು ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ಯಾವ ದಿನ ಮಾಡಬೇಕು? ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆನೆ, ಸರಿನಾ? 3 ದಿನದಲ್ಲಿ ಒಂದು ದಿನದಲ್ಲಿ ನೀವು ಇದನ್ನ ಮಾಡ್ಬೋದು. ಏನು ಮಾಡಬೇಕು ಅಂತಂದರೆ, ಈ ತಂತ್ರವನ್ನು ನೀವು ಶುಕ್ರವಾರ ಮಾಡೋದಾದರೆ 6ರಿಂದ 8 ಗಂಟೆ ಒಳಗೆ ನೀವು ಮಾಡಬೇಕಾಗತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಆದರೆ ನೀವು ರಾತ್ರಿ 9 ಗಂಟೆ ನಂತರನೇ ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ಇದನ್ನು ನೀವು ಮಾಡೋದಕ್ಕೆ ಏನೇನು ಬೇಕು ಅದನ್ನು ಹೇಳ್ತೀನಿ. ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಕಲ್ಲುಪ್ಪು, ಅಕ್ಕಿ, ನಿಮ್ಮ ಬಳಿ ಇರುವಂಥ ಯಾವುದಾದ್ರೂ ಒಂದು ನಾಣ್ಯ, ಆಯಿತಾ? 1 ರೂಪಾಯಿದೋ, 2 ರೂಪಾಯಿದೋ, 5 ರೂಪಾಯಿದೋ, ಹಳೆ ಕಾಯಿನಾದರೆ ಇನ್ನೂ ಒಳ್ಳೆಯದು. ಸ್ನೇಹಿತರೆ, ಈ ತಂತ್ರಕ್ಕೆ ತುಳಸಿ ಎಲೆಯನ್ನು ಬಳಸಬೇಕು, ತುಪ್ಪದ ದೀಪ, 2 ಲವಂಗ, ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕು. ಈಗ ಹೇಗೆ ಶುರು ಮಾಡಬೇಕು ಅನ್ನೋದನ್ನ, ಸ್ನಾನ ಮಾಡಿ ಶುದ್ಧರಾಗಿ ನೀವು ಮನೆಯ ಈಶಾನ್ಯ ಅಥವಾ ಉತ್ತರ ದಿಕ್ಕಿನಲ್ಲಿ ನೀವು ಈ ಚಿಕ್ಕ ತಂತ್ರವನ್ನು ಮಾಡಬೇಕಾಗತ್ತೆ. ನೀವು ಅಲ್ಲಿ ಒಂದು ಪುಟ್ಟ ಮಂಟಪ ಹಾಕಬೇಕು. ನೀವೇನು ಮಾಡಬೇಕು, ಅದರ ಮೇಲೆ ಫಸ್ಟು ಕೆಂಪು ಬಟ್ಟೆಯನ್ನು ಹಾಸಬೇಕು. ಹಾಸ್ಬಿಟ್ಟು ಆ ಬಟ್ಟೆ ಮೇಲೆ ನೀವು ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿ, ಮತ್ತು ಒಂದು ಹಿಡಿ ನೀವು ಬಳಸುವಂತಹ ಅಕ್ಕಿಯನ್ನು ಹಾಕಿ, ಅದರ ಮಧ್ಯದಲ್ಲಿ 1 ರೂಪಾಯಿ ಕಾಯಿನ್ನು, ಸರಿನಾ? ಕಾಯಿನ ಇಟ್ಬಿಟ್ಟು ನೀವು 2 ಲವಂಗವನ್ನು ಅದರ ಮಧ್ಯದಲ್ಲಿ ಇಟ್ಬಿಟ್ಟು, ಆ ತುಳಸಿ ಎಲೆಯನ್ನು ಕೂಡ ಅದರ ಮೇಲೆ ಇಟ್ಬಿಟ್ಟು, ಅದರ ಮುಂದೆ ನೀವು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ತಾಯಿ ಮಹಾಲಕ್ಷ್ಮಿಯ ಮಂತ್ರವನ್ನು 108 ಸಲ ಹೇಳಬೇಕಾಗತ್ತೆ. ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಹೇಳಿ. ನೀವು ಹೇಳಬೇಕಾದ್ರೆ ವಿಜುವಲೈಸೇಷನ್ ಕರೆಕ್ಟಾಗಿರಬೇಕು. ನಿಮ್ಮ ಜೀವನದಲ್ಲಿ ಏನು ಕೋರಿಕೆ ಈಡೇರಬೇಕು, ಯಾವ ಸಮಸ್ಯೆ ತೀರಬೇಕು, ಅದನ್ನು ನೀವು ಈಗಾಗಲೇ ಆಗಿದೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ವಿಜುವಲೈಸೇಷನ್ ಮಾಡಿಕೊಂಡು ನೀವು ಈ ಮಂತ್ರವನ್ನು 108 ಸಲ ಹೇಳಬೇಕಾಗತ್ತೆ. ಸ್ನೇಹಿತರೆ, ಆ ಮಂತ್ರ ಹೀಗಿದೆ, ಸಿಂಪಲ್ ಆಗಿರೋವಂಥ ನಿಮಗೆ ಗೊತ್ತಿರೋವಂಥ ಮಂತ್ರ ಅಂತಲೇ ಅನ್ಕೋತೀನಿ. ಆ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಸ್ನೇಹಿತರೆ, ಈ ಮಂತ್ರವನ್ನು 108 ಸಲ ನೀವು ಭಕ್ತಿ ಶ್ರದ್ಧೆಯಿಂದ ಹೇಳಿದ ಮೇಲೆ ಆ ಗಂಟಿಗೆ ಅದನ್ನು ನೀವು ಗಂಟು ಮಾಡಿ ಅದಕ್ಕೆ ಪೂಜೆ ಮಾಡಿ ಕೈ ಮುಗಿದು, ತಾಯಿ ನಮ್ಮನ್ನ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡು, ನನ್ನ ಕೋರಿಕೆಗಳನ್ನು ಈಡೇರಿಸು, ನನ್ನ ಸಾಲ ತೀರಲಿ, ನನ್ನ ಜೀವನದ ಎಲ್ಲ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡು ಅಂತ ಹೇಳಿ ನೀವು ಕೇಳಿಕೊಂಡು ನೀವೇನು ಮಾಡ್ತೀರಾ, ಆ ಗಂಟನ್ನು ನೀವು ದುಡ್ಡು ಇಡುವಂಥ ಬೀರುನಲ್ಲಿ, ಸರಿನಾ, ದುಡ್ಡು ಇಡುವಂಥ ಜಾಗದಲ್ಲಿ ಅಥವಾ ಕ್ಯಾಶ್ ಬಾಕ್ಸಲ್ಲಿ ಎಲ್ಲಾದರೂ ಸರಿ ಅದನ್ನು ಭಕ್ತಿಯಿಂದ ತಗೊಂಡೋಗಿ ಇಡಿ, ಆಯಿತಾ? ಪ್ರತಿದಿನ ಪ್ರತಿದಿನ ನೀವೇನು ಮಾಡಬೇಕು, ಆ ಗಂಟನ್ನು ಮತ್ತೆ ತೊಗೊಂಡು ಬಂದು ನಿಮ್ಮ ಮನೆ ದೇವ್ರ ಮನೆಯಲ್ಲಿ ಇಟ್ಕೊಂಡು ಇದೇ ಮಂತ್ರವನ್ನು ನೀವು ಪ್ರತಿದಿನ ಹೇಳಬೇಕಾಗತ್ತೆ, ಸರಿನಾ? 21 ಸಲನೋ 51 ಸಲನೋ ನಿಮ್ಮ ಕೈಲಾದರೆ 108 ಸಲ ಹೇಳಿ, ಸರಿನಾ? ಆ ಮಂತ್ರದಿಂದ ಆ ಗಂಟಿಗೆ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಶ್ರದ್ಧಾ ನಂಬಿಕೆಯಿಂದ ನೀವು ಆ ಕೆಲಸ ಮಾಡಬೇಕಾಗತ್ತೆ ಪ್ರತಿದಿನ, ಆಯಿತಾ? ಪ್ರತಿದಿನ ಬೆಳಗ್ಗೆ ಒಂದು ಸಲ ಅಥವಾ ಸಾಯಂಕಾಲ ಒಂದು ಸಲ ಯಾವ್ದಾರು ಒಂದು ಟೈಮಲ್ಲಿ ನೀವು ಇದನ್ನು ಮಾಡ್ಕೊಂಡು ಬನ್ನಿ. ಆ ಗಂಟನ್ನು ನೀವು ಮತ್ತೆ ಯಾವಾಗ ಚೇಂಜ್ ಮಾಡಬೇಕು ಸ್ನೇಹಿತರ, ಆ ಗಂಟನ್ನು ನೀವು 21 ದಿನ ಅಥವಾ ನಮ್ಮ 41 ದಿನಕ್ಕೆ ಒಂದು ಸಲ ನೀವು ಚೇಂಜ್ ಮಾಡಬೇಕಾಗತ್ತೆ. ಯಾವಾಗ ಚೇಂಜ್ ಮಾಡ್ತೀರಾ ಅಂದರೆ, ಆ ಗಂಟಲ್ಲಿ ಏನಾದರೂ ಅಕ್ಕಿ ವಾಸನೆ ಬರ್ತಿದ್ರೆ, ಅಕ್ಕಿ ಏನಾದರೂ ಮುಗ್ಗುಲು ಕೊಳಕಾಗಿದೆ ಅಂತ ಅನ್ಸಿದ್ರೆ, ಸರಿನಾ, ಆ ತಂತ್ರ ಕೆಲಸ ನಿಂತೋಗಿದೆ ಅಂತ ನಿಮ್ಗೆ ಅನಿಸ್ದಾಗ ನೀವೇನು ಮಾಡ್ತೀರಾ, ಅದನ್ನು ತಗೊಂಡೋಗಿ ನಿಮ್ಮ ಮನೆ ಅಥವಾ ಯಾವ್ದಾದ್ರು ಒಂದು ಗಿಡದ ಕೆಳಗಡೆ ಅದನ್ನು ಹಾಕ್ಬಿಡಿ. ಇಲ್ಲಾಂದರೆ ನೀರಿದ್ರೆ ನೀರು ಹರಿಯೋ ಜಾಗದಲ್ಲಿ ಅದನ್ನು ಹಾಕ್ಬಿಡಿ, ಸರಿನಾ? ಅದನ್ನು ಹಾಕ್ಬಿಟ್ಟು ಮತ್ತೆ ಪೌರ್ಣಮಿನೋ ಅಮಾವಾಸ್ಯೆ ಇಲ್ಲ ಶುಕ್ರವಾರದ ದಿನಗಳಲ್ಲಿ ನೀವು ಈ ತಂತ್ರವನ್ನು ಮತ್ತೆ ರಿಪೀಟ್ ಮಾಡ್ಬೋದು, ಸರಿನಾ? ಮತ್ತೆ ಇದನ್ನು ಕಂಟಿನ್ಯೂ ಮಾಡ್ಬೋದು. ಸ್ನೇಹಿತರೆ, ನಂಬಿಕೆ ಇಟ್ಟು ಮಾಡಿ, ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಖಂಡಿತ ನಿವಾರಣೆ ಆಗ್ತವೆ. 21 ದಿನದ ಒಳಗೆ ನಿಮ್ಮ ಜೀವನದಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ನೀವೇ ಲೈವ್ ಆಗಿ ರಿಸಲ್ಟನ್ನು ನೋಡ್ಬೋದು. ಆ ತಾಯಿಯನ್ನು ನಂಬಿ ಭಕ್ತಿ ಶ್ರದ್ಧೆಯಿಂದ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯಾ? ಖಂಡಿತ ಒಂದು ಲೈಕ್ ಮಾಡಿ, ನನಗೆ ಮೋಟಿವೇಶನ್ಗೋಸ್ಕರ. ನೀವು ಸರಿಯಾಗಿ ಲೈಕ್ ಮಾಡಲ್ಲ, ಸರಿಯಾಗಿ ಕಾಮೆಂಟ್ ಮಾಡಲ್ಲ ಅಂತ ನಾನು 2 ದಿವಸದ ವೀಡಿಯೋನೇ ಮಾಡಿಲ್ಲ, ಸರಿನಾ? ನನಗೂ ಬೇಜಾರಾಗುತ್ತೆ ಅಲ್ವಾ? ನಂಗೆ ಮೋಟಿವೇಶನ್ ಬೇಕು ಅಂದರೆ ನೀವು ಒಂದು ಲೈಕು ಅಥವಾ ಒಂದು ಕಾಮೆಂಟು ಮಾಡಬೇಕು. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಸರಿನಾ ಸ್ನೇಹಿತರೆ? ಏನಾದರೂ ಸಮಸ್ಯೆ ಇತ್ತು ಅಂತಂದರೆ, ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂತಂದರೆ ಖಂಡಿತ ನನಗೆ ಇನ್ಸ್ಟಾಗ್ರಾಮ್ ಅಥವಾ ವಾಟ್ಸಪ್ಪಲ್ಲಿ DM ಮಾಡಿ ಸ್ನೇಹಿತರೆ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.